ನಮಸ್ಕಾರ ಸ್ನೇಹಿತರೆ, ಅಕ್ಷಯ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಮಾಹಿತಿಯನ್ನು ಕೊಡೋಕೆ ಬಂದಿದ್ದೀನಿ. ಅದೇನಪ್ಪ ಅಂದರೆ, ಇದು ಮರದ ಜೊತೆ ಅಲಂಕಾರ ಮಾಡೋದು ಹೇಗೆ ಅಂತ ತೋರ್ಸೋಕೆ ಬಂದಿದ್ದೀನಿ. ಅದನ್ನು ಅಲಂಕಾರ ಮಾಡಿ ಇಟ್ಟಿದ್ದೀನಿ ನಾನು. ಅದನ್ನು ಹೇಗೆ ಮಾಡೋದು ಅಂತ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ಅದನ್ನು ನೋಡೋಣ ಬನ್ನಿ. ನೋಡಿ, ಈಗ ನಾನು ಮರದ ಜೊತೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಲೇಸಿಂದ, ಕುಂದನ್ನಿಂದ, ಬೀಡ್ಸಿಂದ ಮತ್ತು ಥ್ರೆಡ್ಡಿಂದ ಎಲ್ಲ ಥರದ್ದು ಅಲಂಕಾರ ಮಾಡಿದ್ದೀನಿ.
ನಮಸ್ಕಾರ ಸ್ನೇಹಿತರೆ, ಅಕ್ಷಯ ಕ್ರಿಯೇಷನ್ಸ್ಗೆ ಸ್ವಾಗತ.
ನೀವು ನೋಡ್ತಾ ಇದ್ದೀರಾ.
ಇವತ್ತು ನಾನು ನಿಮಗೊಂದು ವಿಶೇಷವಾದ ವಿಡಿಯೋನ ತೋರ್ಸೋಕ್ಕೆ ಬಂದಿದ್ದೀನಿ. ಅದೇನಪ್ಪ ಅಂದರೆ ಕ್ರಾಫ್ಟ್ ವಿಡಿಯೋ. ಅದು ಏನಂದರೆ ಮೊರಕ್ಕೆ ಅಲಂಕಾರ ಮಾಡೋದು. ಮದುವೆ ಮನೆಯಲ್ಲಿ ಸಾಮಾನ್ಯವಾಗಿ ಬ್ರಾಹ್ಮಣರ ಮನೆಯಲ್ಲಿ ಮತ್ತು ಶೆಟ್ಟರುಗಳ ಮನೆಯಲ್ಲಿ ಮದುವೆಯಲ್ಲಿ ಮರದ ಜೊತೆನ ಇಡ್ಕೊಳ್ಳೋದು ವಾಡಿಕೆ. ಆ ಮರದ ಜೊತೆಗೆ ಈಗಂತೂ ವಿಧ ವಿಧವಾದ ಕುಂದನ್ಸು, ಬೀಡ್ಸು, ಸ್ಟೋನ್ಸು ಎಲ್ಲ ಥರದ್ದು ಬಂದಿದೆ. ಅದರಲ್ಲಿ ಅಲಂಕಾರವನ್ನು ಹೇಗೆ ಮಾಡೋದು ಅಂತ ಮಾಡಿದ್ದೀನಿ ನಾನೀಗ. ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಮೊರ. ಈ ಮೊರ ತಗೊಂಡು ನಾನು ನೋಡಿ, ಇದು ಮೊರ. ಇದಕ್ಕೆ ನಾನು ಒಳಗಡೆ ನ್ಯೂಸ್ ಪೇಪರನ್ನು ಅಂಟಿಸ್ಬಿಟ್ಟಿದ್ದೀನಿ. ಇದಕ್ಕೆ ನಾನು ವೆಲ್ವೆಟ್ ಶೀಟನ್ನು ಅಂಟಿಸ್ಕೊಂಡಿದ್ದೀನಿ. ನೋಡ್ತೀನಿ ನೋಡಿ, ಇದು ವೆಲ್ವೆಟ್ ಶೀಟು. ನೋಡಿ, ಇದು ಬಂದುಬಿಟ್ಟು ಮೊರಕ್ಕೆ ನೋಡಿ, ಇದೆಲ್ಲ ಕ್ಲೀನಾಗಿ ಈ ರೀತಿ ಅಂಟಿಸ್ಕೊಂಡಿದ್ದೀನಿ. ಇಲ್ಲಿ ನಾನು ನೋಡಿ ಕುಂದನ್ನು ಇದನ್ನು ವೈಟ್ ಪರ್ಲು ಮತ್ತು ದೊಡ್ಡ ದೊಡ್ಡ ಕುಂದನ್ನು ಉಪಯೋಗಿಸಿದ್ದೀನಿ. ಮತ್ತು ಗೋಲ್ಡನ್ ಕಲರ್ ಬಾಲ್ ಚೈನ್ ಉಪಯೋಗಿಸ್ಕೊಂಡಿದ್ದೀನಿ. ನೋಡಿ, ಇದು ಮಧ್ಯದಲ್ಲಿ ಈ ರೀತಿ ಫ್ಲವರ್ ಟೈಪ್ ಮಾಡ್ಕೊಂಡಿದ್ದೀನಿ. ಇದು ನಿಮಗೆ ಏನು ಮಾರ್ಕೆಟಲ್ಲಿ ಹೋದರೆ ಚಿಕ್ಕಪೇಟೆಯಲ್ಲಿ ವಿಪರೀತ ಬಂದುಬಿಟ್ಟಿದೆ ಬೀಡ್ಸ್ಗಳು ತರಾವರಿ. ನಿಮಗಂತೂ ಕಣ್ಣಿಗೆ ಹಬ್ಬ ನೋಡೋಕ್ಕೆ ಆ ಥರ ಸಿಗತ್ತೆ. ನೋಡಿ, ಇದು ಅಷ್ಟೇ, ನಾನು ಇದು ಒಂದು ಬಳ್ಳಿ ಥರ ಮಾಡಿದ್ದೀನಿ. ಇದು ನೋಡಿ, ಲೀಫ್ ಟೈಪಲ್ಲಿರುವಂಥ ಟಿಕ್ಲಿ ಸಿಕ್ ಥರ ಸಿಗುತ್ತೆ. ಇದನ್ನು ಅಂಟಿಸಿದ್ದೀನಿ. ನೋಡಿ, ಕುಂದನ್ನಿಂದ ನಾನು ಲೀಫ್ ಥರ ಮಾಡಿದ್ದೀನಿ ಇದನ್ನು. ಇದು ನೋಡಿ ಪರ್ಲು, ಹಾಫ್ ಪರ್ಲು, ಇದೊಂದು ಫ್ಲವರ್ ಟೈಪ್ ಸಿಗುತ್ತೆ. ಈಗಂತೂ ಏನೇನು ವೆರೈಟಿ ಬೇಕು ನಿಮಗೆ ಸಿಗತ್ತೆ. ನೋಡಿ, ಇಲ್ಲಿ ನಾನು ಬಾರ್ಡರ್ಗೆ ನಾನಿದು ಲೇಸನ್ನು ಹಾಕಿದ್ದೀನಿ. ಇದಕ್ಕೆ ನಾವು ನಿಮಗೆ ಲೇಸು ಕೂಡ ಅಷ್ಟೇ ಬಂಡ್ಲು ಬಂಡ್ಲಲ್ಲಿ ಹೋಲ್ಸೇಲಲ್ಲಿ ಕಡಿಮೆಗೆ ಸಿಗುತ್ತೆ. ನೀವು ಚಿಕ್ಕಪೇಟೆಯಲ್ಲಿ ನೋಡ್ಬೋದು. ನೋಡಿ, ಈ ರೀತಿ ನಾನು ಮಾಡಿ ಇದನ್ನೆಲ್ಲ ಅಲಂಕಾರ ಮಾಡಿದ್ದೀನಿ. ಇದನ್ನು ನಾನು ಯಾವುದೇ ಇದು ಈ ಕುಂದನ್ ಅಂಟಿಸುವಾಗ ಮಾತ್ರ ನಾನು ಫೆವಿಗ್ಲೂ ಸಿಗುತ್ತೆ, ಅದನ್ನು ಅಂಟಿಸಿದ್ದೀನಿ. ಅದರಲ್ಲಿ ಜಾಸ್ತಿ ಗಟ್ಟಿಯಾಗಿ ಅಂಟ್ಕೊಳ್ಳುತ್ತೆ ಇದು ಫೆವಿಗ್ಲೂ, ಫ್ಯಾಬ್ರಿಕ್ ಗ್ಲೂ ಅಂತ ಕೂಡ ಹೇಳ್ತಾರೆ, ಅದರಲ್ಲಿ ಅಂಟಿಸಿದ್ದೀನಿ. ಈ ವೆಲ್ವೆಟ್ ಶೀಟನ್ನು ಅಂಟಿಸುವಾಗ ನಾನು ಈ ಥರ ವೆಲ್ವೆಟ್ ಶೀಟನ್ನೆಲ್ಲ ಅಂಟಿಸುವಾಗ ನಾನು ಮೈದಾ ಹಿಟ್ಟಿನ ಗಮ್ಮನ್ನೇ ಮಾಡ್ಕೊಂಡಿದ್ದೀನಿ. ನಿಮಗೆ ಸಾಮಾನ್ಯವಾಗಿ ಗೊತ್ತಿರಬೇಕು, ಮೈದಾ ಹಿಟ್ಟು ಅಂತಂದರೆ ಮನೆಯಲ್ಲಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಅದಕ್ಕೆ ನಾವು ನೀರಿಗೆ ಹಾಕಿ ಕದ್ರಿಬಿಟ್ಟು ಅದನ್ನು ಒಲೆ ಮೇಲಿಟ್ಟು ಒಂದು 5 ನಿಮಿಷ ಅದನ್ನು ಸಿಮ್ಮಲ್ಲಿ ಉರಿನಲ್ಲಿ ಬೇಯಿಸಿದರೆ ಅದು ಗಟ್ಟಿಯಾದ ಗಮ್ಮಾಗತ್ತೆ. ಅದನ್ನು ನಾವು ಇದಕ್ಕೆ ಪೇಸ್ಟ್ ಮಾಡಿದ್ದೀನಿ. ಪೇಸ್ಟ್ ಮಾಡುವಾಗ ಕೂಡ ಅಷ್ಟೇ ಸ್ವಲ್ಪ ಎಚ್ಚರಿಕೆಯಿಂದಿರಬೇಕು. ಈ ಪೇಪರ್ದೆಲ್ಲ ಪೇಸ್ಟ್ ಮಾಡುವಾಗ ತುಂಬ ಜಾಸ್ತಿ ಹಚ್ಕೋಬಾರ್ದು, ಸ್ವಲ್ಪ ಲೈಟಾಗಿ ತೊಗೊಂಡು ಅಪ್ಲೈ ಮಾಡಿಕೊಂಡು ಇದನ್ನು ನಾವು ಗಮ್ ಮಾಡ್ಕೋಬೇಕು. ಇದಾದಮೇಲೆ ನಾನು ಇದು ಕುಂದನ್ನು ಮತ್ತು ಸ್ಟೋನ್ಸು ಇದೆಲ್ಲ ಬಳಸ್ಬಿಟ್ಟು ಈ ಥರ ಡಿಸೈನ್ ಮಾಡಿದ್ದೀನಿ. ತುಂಬ ಈಸಿ ಇರುತ್ತೆ, ನೀವು ಟ್ರೈ ಮಾಡ್ಬೋದು. ಇದನ್ನು ನೋಡಿಕೊಂಡು ಈ ರೀತಿ ಮಾಡೋದನ್ನು ನೋಡ್ಕೋಬೋದು ಸ್ನೇಹಿತರೆ.
ನನ್ನ ವಿಡಿಯೋಸು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನನಗೆ ನೀವು ಮಾಡುವಂಥ ಒಂದು ಕಮೆಂಟಿಂದ ಒಂದು ಮೋಟಿವೇಶನ್ ಸಿಗುತ್ತೆ. ಹಾಗಾಗಿ ನಾನು ನನ್ನ ಮುಂದಿನ ವೀಡಿಯೋಗಳು ಮಾಡೋಕ್ಕೆ ಒಂದು ನನಗೆ ಉತ್ತೇಜನ ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.